ವಿಡಿಯೋ ಮಾಡಿ ನಂದು ಐತಲ್ಲ ಅದ್ರೊಳಗೆ ಹತ್ತಿದ.
ಏ ಹುಡುಗ, ಗಾಡಿ ಬರ್ತಾರ. ಎರಡು ಮೂರು ಗಾಡಿ ಬರ್ತಾವ, ಬರ್ತಾವ. ಇನ್ನ ಎರಡು ಮೂರು ಗಾಡಿ ಬರ್ತಾವ. ಜೈ ಶ್ರೀರಾಮ್. ಹಿಂದ ಹಿಂದೆ ಆಕಳ ಹಿಂದ. ಶ್ರೀರಾಮ್, ಜೈ ಶ್ರೀರಾಮ್.
ಅಲ್ಲಿ ಕಟ್ಬಿಡ್ರ.
ಗಾಡಿ
ಏನ್ ಸರ್?
ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ವತಿಯಿಂದ ಇಂದು ಬೆಳಗ್ಗೆ 11 ಗಂಟೆಗೆ ಒಂದು APMC layout ಬಿಟ್ಟು, APMC ಇದು ಬಿಟ್ಟು, ಸ್ಥಳ ಬಿಟ್ಟು, ಇನ್ನು ಪ್ರೈವೇಟ್ ನ್ಯಾಷನಲ್ ಲೇಔಟ್ ಎಂಬ ಸ್ಥಳದಲ್ಲಿ ಏನು ಕಸಾಯಿ ಖಾನೆಗೆ ಹೋಗುವಂಥ ಗೋವುಗಳನ್ನು ಮಾರಾಟ ಮಾಡ್ತಿದ್ದಾರೆ. ಅದನ್ನು ನಮಗೆ ಮಾಹಿತಿ ಬಂದ ತಕ್ಷಣ ನಾವು 5 ಗಾಡಿ, ಕಂಟೈನರ್ ಗಾಡಿಗಳನ್ನು ನಾವು ನೋಡಿದ್ದೀವಿ. ಆದಮೇಲೆ ಮಾಹಿತಿ ಬಂದ ಪ್ರಕಾರ ನಾವು ಹೋಗಿ ಅಲ್ಲಿ ಗಾಡಿಗಳನ್ನು ನೋಡಿದಾಗ ನಮಗೆ ಸಿಕ್ಕಿರೋದು 2 ಗಾಡಿಯನ್ನು ನಾವು ಫಾಲೋಅಪ್ ಮಾಡಿ ಕಳಿಸಿ 2 ಗಾಡಿನ ನಾವು ತಡೆದೇವೆ. ಇನ್ನು 3 ಗಾಡಿ ಈ ಮಾಹಿತಿ ಅವ್ರು ಹಿಡಿದ ತಕ್ಷಣ ಮಾಹಿತಿ ತಿಳಿದು ಅವರು 2-3 ಗಾಡಿಗಳನ್ನು ಮತ್ತೆ ಅವರು ಕಂಟೈನರ್ ಗಾಡಿಗಳ ಲೋಡ್ ಮಾಡಿದ್ದನ್ನು ಮತ್ತೆ ವಾಪಸ್ ಇಳಿಸಿ ಮತ್ತೆ ಬೇರೆ ಖಾಲಿ ಗಾಡಿಗಳನ್ನು ತಗೊಂಡು ಹೋಗಿರ್ತಾರೆ.